ಹಾಂ, ರೈಟ್. ಅದು ಬ್ಯಾಕ್ ಲೈಟ್ ಬರ್ತದೆ ಹಿಂದೆ. ಅಣ್ಣ, ನಾವು ಒಂಚೂರು ಒಂದು.
ಜ್ಯೋತಿಯನ್ನು ಬೆಳಗಿಸುತ್ತಿರುವ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರಸಭೆಯಲ್ಲೂ ಕೂಡ ಈ ದಿನ ನಾವು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆದಷ್ಟು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ತುಂಬಾ ಸಂತೋಷ ತರೋದಂದ್ರೆ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಅವರು ಇದು ಇದು ನಾನು ಹೇಳ್ತಾ ಇರೋ ಮಾತಲ್ಲ, ನಮ್ಮ ಪೌರ ಕಾರ್ಮಿಕರು ಮೇಡಮ್ ಅವರು ಬರ್ತಾ ಇದ್ದಾರೆ ಅಂದ್ರೆ ತುಂಬಾ ಸಂತೋಷದಿಂದ ನೋಡ್ತಾ ನಾವು ಮುಂದೆ ಬಂದು ಮೇಡಮ್ ಬರ್ತಾ ಇದ್ದಾರೆ, ಹಿಂದಿನ ವರ್ಷ ಬಂದಿಲ್ಲ, ಈ ವರ್ಷ ಬರ್ತಾ ಇದ್ದಾರೆ, ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸಂತೋಷ ಸಾಕು ಅನ್ಸುತ್ತೆ ನಮ್ಗೆಲ್ಲ ಪೌರ ಕಾರ್ಮಿಕರು. ನಮ್ಗೆ ಅವ್ರು ಬಂದಿರೋದೇ ನಮ್ಗೆ ಸಂತೋಷ. ಅದಕ್ಕಿಂತ ಹೆಚ್ಚಿನ ಮಾತುಗಳು ಹೇಳಕ್ ನನ್ಗೇನು ಬರ್ತಾ ಇಲ್ಲ, ಅದೇ ಸಾಕು ಸಂತೋಷ ಕೊಡ್ತಕ್ಕಂಥ ನಮ್ಮ ಸಂದರ್ಭ ಬಂದ್ಬಿಟ್ಟಿದೆ. ಇನ್ನು ಪ್ರಾಸ್ತಾವಿಕ ನೋಡಿ ಹೇಳ್ಬೇಕಂದ್ರೆ ಪೌರ ಕಾರ್ಮಿಕರು ಸುಮಾರು ತೊಂಬತ್ತಾರನೇ ವರ್ಷದ ಹಿಂದೆ ಅವಕಾಶ ಇತ್ತು. ಯಾವುದೇ ಈ ವಸತಿ ಯೋಜನೆಗಳಾಗ್ಲಿ ಯಾವುದೇ ಸೌಲಭ್ಯಗಳು ಇರಲಿಲ್ಲ ಅವಾಗ. ಅಂತ ಒಂದು ನಿಟ್ಟಿನಲ್ಲಿ ಸಂಘದ ಹೋರಾಟದಿಂದ ತೊಂಬತ್ತಾರನೇ ಇಸ್ವಿಯಲ್ಲಿ ಸರ್ಕಾರದಿಂದ ಸ್ಯಾಲರಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಮತ್ತೆ ಪದೇ ಪದೇ ಸಾರ್ವಜನಿಕರಿಗೆ ಪೌರಕಾರ್ಮಿಕರಿಗೆ ಉಂಟಾಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ಗುರುತಿಸ್ತಕ್ಕಂಥ ಸರ್ಕಾರ ವಿವಿಧ ರೀತಿಯ ಯೋಜನೆಗಳನ್ನ ಹಮ್ಮಿಕೊಂಡು ಇವತ್ತು ಆಶ್ರಯ ಯೋಜನೆಯಡಿಯಲ್ಲಿ ಅವರಿಗೆ ಮನೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಮತ್ತೆ ವಿದೇಶಗಳಿಗೆ ಪ್ರವಾಸ ಕಳಿಸಿಕೊಟ್ಟು ಅಲ್ಲಿ ಅಧ್ಯಯನ ಪ್ರವಾಸಕ್ಕೆ ಕಳಿಸ್ಕೊಡ್ತಕ್ಕಂತಹ ದೊಡ್ಡ ದೊಡ್ಡ ಯೋಜನೆಗಳನ್ನ ಸರ್ಕಾರ ಹಮ್ಮಿಕೊಂಡಿದೆ. ಅದೇ ರೀತಿ ಸರ್ಕಾರವು ಒಂದು ದಿನ ಎಲ್ಲರೂ ಪೌರಕಾರ್ಮಿಕರು ಒಟ್ಟಾಗಿ ಸೇರಿ ಒಂದು ಲೋಕೋತ್ಸವ ಒಂದು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಆಗಸ್ಟ್ ಇಪ್ಪತ್ತ್ ಮೂರು ಪ್ರತಿ ವರ್ಷದಲ್ಲಿ ಸಾರಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರು ಪೌರಕಾರ್ಮಿಕ ಘೋಷಣೆ ಮಾಡಿದೆ. ಅದರಂತೆ ನೀವು ನಾವೆಲ್ಲರೂ ಸೇರಿ ಇವತ್ತು ಸಂತೋಷದಿಂದ ಈ ಒಂದು ಹಬ್ಬ ಅಂತ ಹೇಳ್ಬೋದು, ಈ ಹಬ್ಬವನ್ನು ಆಚರಿಸೋಣ ಅಂತೇಳಿ ಎರಡು ನನ್ನ ಮಾತ್ರ ಅವಕಾಶ ಕೊಟ್ಟ ವಂದಿಸ್ತಾ ಮುಕ್ತಾಯಗೊಳಿಸ್ತೇನೆ.
ಪೌರ ಕಾರ್ಮಿಕರು ವಿಚಾರಿಸುವಂಥ ವ್ಯಕ್ತಿನೇ ಇರಲಿಲ್ಲ ಯಾರು. ಪೌರ ಕಾರ್ಮಿಕರಂದ್ರೆ ಲೆಕ್ಕದಲ್ಲೇ ಇರಲಿಲ್ಲ ಅಂತ ಅದನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಎಲ್ಲ ಗ- ಸಂಘದಿಂದ ಗಲಾಟೆ ಮಾಡಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಒಂದು ಆದೇಶ ಹೊರಡಿಸ್ತೀವಿ. ಅದೇ ರೀತಿ ಅದ್ರ ಜೊತೆಗೆ ಬೆಳಗಿನ ಹೊತ್ತು ಉಪಹಾರ ನೀಡೋದಕ್ಕೆ ಒಂದು ಕೋಳಿ ಮೊಟ್ಟೆ, ಒಂದು ಬಾಳೆಹಣ್ಣು ಇದೆಲ್ಲ ಕೊಡೋದಕ್ಕೆ ಅಂತ ಆದೇಶ ಮಾಡಿಸ್ತೀವಿ. ಅದೇ ರೀತಿ ಇವಾಗ ಎಲ್ಲ ಕಡೆನೂ ನಡೀತಾ ಇದೆ.
ಅದು ತುಂಬ ಒಂದು ಅದ್ಭುತವಾದ ವಿಷಯ. ಇಡೀ ರಾಜ್ಯದಲ್ಲೇ ಯಾವುದೇ ರಾಜ್ಯನೇ ಅಲ್ಲ, ಇಡೀ ದೇಶದಲ್ಲೇ ಯಾವ ರಾಜ್ಯದಲ್ಲೂ ಇಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇರೋದು ಇದು. ಬೇರೆ ಎಲ್ಲೂ ಇಲ್ಲ. ಈ ರೀತಿ ಇರಬೇಕಾದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಯಾವುದೇ ಒಂದು ಸವಲತ್ತು ಇರಲಿಲ್ಲ, ಇರೋದಕ್ಕೆ ಒಂದು ಸೂರಿರಲಿಲ್ಲ. ಇವಾಗ ಅದಕ್ಕೆಲ್ಲ ಒಂದು ದಾರಿ ತೋರಿಸಿದ್ದಾರೆ. ಅಲ್ಲಲ್ಲಿ ಮನೆಗಳು ಕಟ್ಟಿಸ್ಕೊಡ್ತಾ ಇದ್ದಾರೆ. ಖಾಲಿ ನಿವೇಶನ ಇದ್ರೆ ಸರ್ಕಾರದಿಂದ ದುಡ್ಡು ಕೊಡ್ತಾ ಇದ್ದಾರೆ, ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ. ಇದೆಲ್ಲ ದಯವಿಟ್ಟು ನೀವೆಲ್ಲ ಈ ಸೌಲಭ್ಯಗಳನ್ನು ಪಡ್ಕೋಬೇಕಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ಈಗ ನನಗೆ ಹೆಚ್ಚಾಗಿ ಮಾತಾಡೋಕ್ಕಾಗ್ತಾ ಇಲ್ಲ, ಹೆಲ್ತ್ ಸರಿ ಇಲ್ಲ ನನಗೆ, ಆದ್ರಿಂದ ಹೆಚ್ಚಾಗಿ ನಾನು ಮಾತಾಡೋದಕ್ಕಾಗಲ್ಲ. ದಯವಿಟ್ಟು ಕ್ಷಮಿಸಿ.
ಫಸ್ಟ್ ಸ್ಟಾರ್ಟಿಂಗ್ನಲ್ಲೇ ಮೇಡಮ್ ಮೇಲೆ ನಮ್ಗೊಂದು ಕೋಪ ಬಂದ್ಬಿಡ್ತು. ಸಾಲ್ವ್ ಹಾಕ್ಬಿಟ್ರು, ಇನ್ನೊಂದು ಅವರು ಆಡಿದ್ರು, ಸಾಲ್ವ್ ಹಾಕ್ಬಿಟ್ರು. ನಾವು ಕಷ್ಟಪಟ್ಟು welcome ಮಾಡಿ ಎಷ್ಟು ಡ್ಯಾನ್ಸ್ ಆಡಿದ್ವಿ, ನಮ್ಗೆ ಸಾಲ್ವ್ ಹಾಕಿದ್ರ ಕೋಪನ ಇಲ್ಲ ಹೇಳಿ, ನೀವೇ ಹೇಳಿ ಮೇಡಮ್. ಹಾ ಇರ್ಲಿ, ನೆಕ್ಸ್ಟ್ ಟೈಮ್ ನಾವು ಆಡ ಕರೆದ್ರೆ ದಯವಿಟ್ಟು ನಮ್ಗೆ ಸಾಲ್ವ್ ಹಾಕ್ಬಿಟ್ಟು. ನಾವು ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಆ ಅಜ್ಜಿ ಆ ಅಜ್ಜಿ ನಮ್ಮ ಹತ್ರ ಕುಣಿತು ನೋಡಿ, ನೋಡಮ್ಮ ಇವತ್ತು ಯಾರು ಇವತ್ತು ಕಾರ್ಮಿಕರ ದಿನಾಚರಣೆ, ನಿಮ್ಮ ಅಪ್ಪ ಒಂದು ಮುಖದಲ್ಲಿ ನಗುವೇ ಇಲ್ಲ ಸರ್. ಯಾರು ನಗ್ದಿಲ್ವೋ ಅವ್ರಿಗೆಲ್ಲ ಆಬ್ಸೆಂಟ್ ಆಗಿ ಸರ್. ನೀವು ಖುಷಿ ಖುಷಿಯಾಗಿರ್ಬೇಕು. ಮಧ್ಯಾಹ್ನ ಬಿರಿಯಾನಿ ಬೇರೆ ರೆಡಿ ಆಗ್ತಾ ಇದೆ, ಯಾಕೆ ನೀವು ಮುಖದಲ್ಲಿ ನಗುವಿಲ್ಲ? ಇರ್ಲಿ, ಇವತ್ತು ಈ ನಗರ ನಮ್ಮ ಸಿಟಿ ಮುನ್ಸಿಪಾಲ್ಟಿ ಚೆನ್ನಾಗಿರ್ಬೇಕು, ಹೆಸರು ಬರಬೇಕು, ಊರು ಚೆನ್ನಾಗಿರ್ಬೇಕಾದ್ರೆ ಕಾರ್ಮಿಕರು ನೀವೇ ಮುಖ್ಯ ಕಾರಣ. ನೀವಿಲ್ಲ ಹೇಳಿದ್ರೆ ನಮ್ಮ ನಗರ ಶುದ್ಧ ಇರಲ್ಲ. ಚಪಾಲೆ ಹೊಡಿಬೇಕಿಲ್ಲ ಅಂದ್ರೆ ಆಯುಸ್ ಕಡಿಮೆ ನಿಮ್ಗೆ. ಯಾರು ಚಪಾಲೆ ಹೊಡಿತಾರೋ ಅವ್ರಿಗೆ ಆಯುಸ್ ಕೂಡುತ್ತಂತೆ. ಯಾರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಆಯುಸ್ ಕಡಿಮೆ. ಅರವತ್ತು ವಯಸ್ಸಿನಲ್ಲಿ ರಿಟೈರ್ಡ್ ಆಗೋದು, ಐವತ್ತೈದರಲ್ಲಿ ಹೋಗ್ಬಿಡ್ತಾರೆ. ಜ್ಞಾಪಕ ಇಟ್ಕೊಳ್ಳಿ. ನೀವು ಕೆಲಸ ಮಾಡಕ್ ಚಪಾಲೆ ತಂದ್ಕೊಂಡೇ ಕೆಲಸ ಮಾಡ್ಬೇಕು. ಪಾರ್ಕ ಹಿಡಿಯುವಾಗ ಸರಿ, ಸಂಖ್ಯೆ ಹಿಡಿಯುವಾಗ ಸರಿ ಅಂತ ನಗರ ನಗರ ಬಾಗ ನೋಡ್ಕೊಂಡು ಉಂಟಲ್ಲ, ಕರೆಕ್ಟಾ? ఇప్పుడు సార్ చెప్ప.
ದಿನಾಚರಣೆ ಅಥವಾ ಪೌರ ಕಾರ್ಮಿಕರ ಹಬ್ಬನ ಆಚರಣೆ ಮಾಡಬೇಕು ಅನ್ನುವಂಥ ಸರ್ಕಾರದ ಮಹತ್ವದ ಆಲೋಚನೆ, ಮಹತ್ವಾಕಾಂಕ್ಷಿ ಆಲೋಚನೆಗೆ ಗೌರವಿಸ್ತಾ ಪೌರ ಕಾರ್ಮಿಕರ ದಿನ ಅಂತ ಅವರನ್ನು ಸ್ಮರಿಸ್ಬೇಕು. ವರ್ಷದಲ್ಲಿ ಒಂದಿನ ಅವ್ರ ಸೇವೆಗಳನ್ನ, ಅವರು ಬೆಳಗ್ಗೆ ಎದ್ರೆ ಏನು ಮಾನವನ ಕುಲಕ್ಕೆ ಅವರ ಸೇವೆ ಏನು, ಅದು ಮಹತ್ವದ, ಅದೆಷ್ಟು ಮಹತ್ವದ್ದು ಅನ್ನುವಂಥ ವಿಚಾರದ ಬಗ್ಗೆ ಸರ್ಕಾರದ ನಡೆ ಮತ್ತೆ ಸರ್ಕಾರದ ವಿಚಾರವಂತಿಕೆ ಬಗ್ಗೆ ಗೌರವವನ್ನು ಸೂಚಿಸುತ್ತಾ ಪೌರ ಕಾರ್ಮಿಕರನ್ನ ನಾವು ಶ್ರದ್ಧೆಯಿಂದನೂ ಮತ್ತೆ ಬಹಳ ಗೌರವದಿಂದನೂ ನಾವು ಅವ್ರ ಬಗ್ಗೆ ನಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಪೌರ ಕಾರ್ಮಿಕರಿಗೆ ಏನ್ ಶಿಸ್ತಿದೆ ಫಸ್ಟ್ ಅರ್ಥ ಮಾಡ್ಕೋಬೇಕು. ಬೆಳಗ್ಗೆ ಅವರು ಎಲ್ಲರೂ ಬೆಳಗ್ಗೆ ಏಳಕ್ ಮುಂಚೆ ಅವ್ರು ಹೇಳ್ತಾರೆ, ನಾಲ್ಕು ಗಂಟೆಗೆ ಹೇಳ್ತಾರೋ ಮೂರ್ ಗಂಟೆಗೆ ಹೇಳ್ತಾರೋ ಗೊತ್ತಿಲ್ಲ, ಐದು ಗಂಟೆ ಒಳಗಡೆ ಅವರು ಅವ್ರ ಕೆಲಸದಲ್ಲಿ ತಲ್ಲೀನರಾಗಿರ್ತಾರೆ. ಇಂಥ ಎಲ್ಲ ಕಷ್ಟಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತವರಿಗೆ ಸರ್ಕಾರದಲ್ಲಿ ಕೆಲವೊಂದ್ಸತಿ ಸವಲತ್ತುಗಳೇ ಸಿಕ್ಕಿರಲ್ಲ. ಬಹಳ ವರ್ಷಗಳ ಹೋರಾಟದ ಫಲವಾಗಿ ಈಗ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗ್ತಾ ಇದೆ. ಅದಾದ್ಮೇಲೆ ಸೌಲಭ್ಯಗಳಿಗೂ ಕೂಡ ಕುಂಠಿತರಾಗಿರ್ತಾರೆ, ಸೌಲಭ್ಯಗಳು ಕೂಡ ಅವ್ರಿಗೆ ಯಾವ್ದು ಸಿಕ್ಕಿರಲ್ಲ. ನನ್ನ ಕೆಜಿಎಫ್ ಕ್ಷೇತ್ರಕ್ಕೆ ಸೀಮಿತವಾಗಿ ನೂರ ಹತ್ತೊಂಬತ್ತು ಜನಕ್ಕೆ ಅಪಾಯಿಂಟ್ ಆಗಿದ್ದಾರೆ. ನೂರ ಹತ್ತೊಂಬತ್ತು ಜನ, ಅದರಲ್ಲಿ ಐವತ್ತೊಂಬತ್ತು ಜನಕ್ಕೆ ಮಾತ್ರ ಗೃಹ ಭಾಗ್ಯ ಯೋಜನೆಯಲ್ಲಿ ಅವರಿಗೆ ಮನೆಯನ್ನ ನಾವು ಮಾಡಿದೀವಿ. ಗೃಹ ಭಾಗ್ಯ ಯೋಜನೆಯಲ್ಲಿ ಐವತ್ತೊಂಬತ್ತು ಜನಕ್ಕೆ ಮಾತ್ರ, ಇನ್ನೂ ಅರವತ್ತು ಜನ ಬಾಕಿ ಇದ್ದಾರೆ. ಇನ್ನ ಅರವತ್ತು ಜನಕ್ಕೆ ನಾವು ಗೃಹ ಭಾಗ್ಯ ಯೋಜನೆ ಅಡಿಯಲ್ಲಿ ಸೈಟ್ ಅನ್ನ ಅಲಾಟ್ ಮಾಡಿ ಸರ್ಕಾರದಲ್ಲಿ ಅನುದಾನನ ತಗೊಂಬಂದು ಅವರಿಗೂ ಕೂಡ ನಾವು ನಿವೇಶನನ ಹಂಚಿಕೆ ಮಾಡಬೇಕು, ಕಟ್ಟಬೇಕು. ಇನ್ನೂ ನಾವೇ ಅಷ್ಟು ಬಾಕಿ ಇದ್ದೀವಿ. ಅದರ ಜೊತೆಯಲ್ಲಿ ನಾವು ಅವರ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸ್ಬೇಕು. ಅವರಲ್ಲೂ ಕೂಡ ಏನೆಲ್ಲ ಒಳ್ಳೆ ವಿಚಾರಗಳಿದಾವೆ ಅನ್ನುವಂಥದ್ದನ್ನ ಆ ಕಾರ್ಯಕ್ರಮ ಮಾಡಿದಾಗ ಮಾತ್ರ ನಮ್ಗೆ ಗಮನಕ್ಕೆ ಬರುತ್ತೆ. ಅವರಲ್ಲಿ ಎಷ್ಟು ಜನ ಏನೆಲ್ಲ ಏನೆಲ್ಲ ಅವರಲ್ಲಿ ಟ್ಯಾಲೆಂಟ್ ಇದೆ, ಅವರು ಕೂಡ ಅದೇ ಕೆಲಸನೇ ಮಾಡ್ಕೊಂಡಿದ್ರು ಕೂಡ ಎಷ್ಟೆಲ್ಲ ಬೇರೆ ಬೇರೆ ವಿಚಾರದಲ್ಲಿ ಆಸಕ್ತಿ ಇದೆ, ಅದನ್ನ ಎಷ್ಟು ಚೆನ್ನಾಗಿ ಪ್ರದರ್ಶನ ಮಾಡ್ತಾರೆ ಅನ್ನೋದಕ್ಕೆ ನಾವಿವತ್ತು ಕಾರ್ಯಕ್ರಮ ಶುರು ಮಾಡಿದಾಗ ಅದೇ ಒಂದು ಆ ಮಗುವನ್ನ ಎಷ್ಟು ಚೆನ್ನಾಗಿ ತಂದೆ ಬೆಳಗ್ಗೆ ಎದ್ರೆ ಐದು ಗಂಟೆಗೆ ಕಸ ಗುಡಿಸ್ತಾ ಇರ್ತಾರೆ. ಆದ್ರೆ ಆ ಆ ಮಗುನ ಒಂದು ಭರತನಾಟ್ಯ ದೇವರದ್ದು ಒಂದು ಪ್ರಾರ್ಥನೆ ಮಾಡೋದಾಗ್ಲಿ, ಒಂದು ವಿದ್ಯೆ ಕಲಿಸೋದಾಗ್ಲಿ, ಆ ತಂದೆಗೂ ಆಸೆ ಇದೆ ತನ್ನ ಮಗಳನ್ನ ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅದು ಏನ್ ಸೂಚಿಸುತ್ತೆ ಅಂದ್ರೆ, ನಾನು ಕಸ ಗುಡಿಸೋ ಕೆಲಸ ಮಾಡಿದ್ರು ಕೂಡ ನನ್ನ ಕನಸು ನನ್ನ ಮಗನ ಒಂದಿನ ಏನೋ ಒಂದು ದೊಡ್ಡ ವ್ಯಕ್ತಿಯನ್ನ ಮಾಡ್ಬೇಕನ್ನುವಂತ ಕನಸಿಗೆ ಸರ್ಕಾರ ಸ್ಪಂದಿಸ್ತಾ ಇದೀವ, ನಾವು ಸ್ಪಂದಿಸ್ತಾ ಇದೀವ ಅನ್ನೋದಕ್ಕೆ ಇದು ಒಂದು ದೂರದೃಷ್ಟಿಯ ಕಾರ್ಯಕ್ರಮ. ಕಾರ್ಯಕ್ರಮ ಅಂತ ನೋಡಬಾರ್ದು. ಒಂದು ತಂದೆ ತಾಯಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಎಷ್ಟು ದೂರದೃಷ್ಟಿ ಇದೆ ಅಂತ. ಆಮೇಲೆ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಮಾಡ್ತಾ ರಿಟೈರ್ಡ್ ಆಗುವಾಗ ಕಣ್ಣೀರ್ ಹಾಕ್ತಾರೆ, ನನ್ ಕುಟುಂಬದಲ್ಲಿ ಒಬ್ಬರಿಗೆ ಕೆಲಸ ಕೊಡಿ ಅಂತ. ನಾನು ಈ ಕೆಲಸ ಮಾಡಿದೆ ಅಂತ ಅವ್ರು ಕಣ್ಣೀರ್ ಹಾಕಲ್ಲ, ಅವರಲ್ಲಿರೋ ದೊಡ್ಡ ಗುಣನ ನೋಡಿ ನಾನು ಈ ತಾಯಿಗೆ ಗೌರವ ಕೊಡ್ತಾ ಇದ್ದೆ, ಅವ್ರು ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಅವ್ರು ಪರ್ಮನೆಂಟ್ ಆಗೂ ಇರ್ಲಿಲ್ಲ, ಅವರಿಗೆ ಪರ್ಮನೆಂಟ್ ನೇಮಕಾತಿ ಕೂಡ ಆಗಿಲ್ಲ. ಆದ್ರೂ ಸರ್ಕಾರದಲ್ಲಿ ಅವರಿಗೆ ಒಂದು ಸವಲತ್ತು ಮಾಡಿದ್ದಾರೆ, ಅದೊಂದು ಆದೇಶ ಆಗಿದೆ. ಒಂದೇ ಸತಿ ಒಂದು ಸುತ್ತು ನಿಧಿ ತರ ಅವರಿಗೆ ಒಂದು ಉಪಧನ ತರ ಏಳು ಲಕ್ಷ ಏಳರಿಂದ ಎಂಟು ಲಕ್ಷ ಅವರಿಗೆ ದುಡ್ಡು ಒಂದೇ ಸತಿ ಬರುತ್ತೆ. ಯಾರು ಅಂತ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಬಹಳ ವರ್ಷಗಳ ಕಾಲ, ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಸತತವಾಗಿ ಪೌರ ಕಾರ್ಮಿಕರಾಗಿ ನೀವು ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡಿದೀರಾ ಅಥವಾ ನೇರವಾಗಿ ನೇಮ ನೇಮಕಾತಿ ಆಗಿದ್ದೀರಾ. ನೇರವಾಗಿ ನಮ್ ನೇಮಕಾತಿ ಆಗಿರೋರು ಮೂವತ್ತೈದೇ ಜನ ನನಗೆ ತಿಳಿದಾಗೆ.
ಕಳೆದ ವರ್ಷ ಆಗಿರುವಂತದ್ದು ನೇರವಾಗಿ ನೇಮಕಾತ. ಆದ್ರೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇರುವಂತವ್ರು ರಿಟೈರ್ಡ್ ಆದ್ಮೇಲೆ ಅವ್ರಿಗೂ ಒಂದು ಉಪಧನ ಅಂತ ಸರ್ಕಾರದ ಎಷ್ಟೋ ವರ್ಷಗಳ ಹೋರಾಟ ಫಲವಾಗಿ ನಿಮ್ಗೆ ಇವೆಲ್ಲ ಸೌಲಭ್ಯಗಳು ಸಿಗ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಧ್ವನಿಯಾಗಿ ನಿಮ್ಮ ನೋವನ್ನು ಕೂಡ ಅರ್ಥ ಮಾಡಿಕೊಂಡು ಇಲ್ಲಿನ ಅಧಿಕಾರಿಗಳು ನಿಮ್ಗೆ ಏನೇನು ವಿಶೇಷವಾಗಿ ಸೌಲಭ್ಯಗಳಿದಾವೆ ಬರುವಂತ ದಿನಗಳಲ್ಲಿ ಆಶ್ರಯ ಯೋಜನೆ ಜೊತೆ ಜೊತೆಯಲ್ಲಿ ಇಡೀ ಕೆಜಿಎಫ್ ಜನಕ್ಕೆ ನಾವು ಆ ನಿವೇಶನ ಭಾಗ್ಯವನ್ನ ಕೊಡೋ ಜೊತೆ ಜೊತೆಯಲ್ಲಿ ನಿಮಗೆ ಗೃಹ ಭಾಗ್ಯದ ಯೋಜನೆಯನ್ನ ಯಶಸ್ವಿಯಾಗಿ ಮಾಡುವಂತ ಕೆಲಸನ ನಾವು ಬರುವಂತ ದಿನಗಳಲ್ಲಿ ಮಾಡ್ತೀವಿ. ಶಾಶ್ವತವಾಗಿ ನಿಮ್ಗೆ ಏನೇನು ನಿಮ್ಮ ಕುಟುಂಬಗಳನ್ನ ಸುಧಾರಣೆ ಮಾಡ್ಲಿಕ್ಕೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಜೀವನವನ್ನ ಸುಧಾರಣೆ ಮಾಡ್ಲಿಕ್ಕೆ, ನಿಮ್ಮ ಆರೋಗ್ಯವನ್ನು ಹಿತದೃಷ್ಟಿಯನ್ನ ಇಟ್ಕೊಂಡು, ಅಂದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿನೂ ವಹಿಸಿ ನಾವು ಇಷ್ಟೆಲ್ಲಾ ವಿಚಾರಗಳಲ್ಲಿ ಜವಾಬ್ದಾರಿಯಿಂದ ನಡ್ಕೊಳ್ಳಿ ಅಂತಂದ್ಬಿಟ್ಟು ಯಾರು ಅಧಿಕಾರ ವರ್ಗದಲ್ಲಿ ನಗರಸಭೆ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅವ್ರ ಬಗ್ಗೆ ಖುಷಿಯನ್ನ ತೋರ್ಸೋದು, ಎರಡು ನಿಮಿಷ ಮಾತಾಡೋದಲ್ಲ, ಮತ್ತೆ ಅಧಿಕಾರಿ ವರ್ಗದವರು ಏನು ಪ್ರಾಮಾಣಿಕವಾಗಿ ಅವರಿಗೆ ಸೌಲಭ್ಯಗಳು ಮುಟ್ಟಬೇಕಾಗತ್ತೆ, ಅದರಲ್ಲಿ ಪ್ರಾಮಾಣಿಕತೆಯನ್ನ ತೋರ್ಸೋಣ. ಅವರನ್ನ ನಾವು ಎಲ್ಲಿ ಗೌರವ ಕೊಡ್ಬೇಕು, ಯಾವ ಜಾಗದಲ್ಲಿ ಅವರನ್ನ ಅಭಿನಂದಿಸ್ಬೇಕು, ಯಾವ ಜಾಗದಲ್ಲಿ ಬುದ್ಧಿ ಹೇಳ್ಬೇಕು, ಶಿಸ್ತಾಗಿ ಕೆಲಸ ತಗೋಬೇಕು, ಇಷ್ಟೂ ಕೂಡ ನಾವು ಕಾರ್ಯರೂಪಕ್ಕೆ ಮಾಡ್ಬೇಕು ಅಂದ್ರೆ ಅವರು ನಮ್ ಗೌರವನ ಉಳಿಸುವಂತವ್ರು ಆಗ್ಬೇಕಾಗತ್ತೆ. ಅದಾದ್ಮೇಲೆ ಹಿಂದೆ ಕೆಜಿಎಫ್ ಅಲ್ಲಿ ಹಿಂದೆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸ್ವಲ್ಪ ಜನ. ನಾನ್ ನಿಮ್ ಬಗ್ಗೆ ಇವತ್ತೂ ಅದೇ ಅಭಿಮಾನ ಇದೆ, ಹಿಂದೆನೂ ಸೈನ್ ಹಾಕ್ಬಿಟ್ಟು ಹೊಟ್ಟೋಗ್ತಾ ಇದ್ರು. ಸೈನ್ ಹಾಕ್ಬಿಟ್ಟು ಎಲ್ಲಿರ್ತಾ ಇದ್ರು ಗೊತ್ತಿಲ್ಲ, ಅಟೆಂಡೆನ್ಸ್ ಸೈನ್ ಹಾಕಿ ಕೆಲಸ ಮಾಡಕ್ಕೆ ಅವರಿಗೆ ಹಂಗನ್ಬಿಟ್ಟು ಎಷ್ಟು ಜನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹತ್ತು ಜನ ಇಪ್ಪತ್ತು ಜನ ಆತರ ಮಾಡ್ತಾ ಇದ್ರು. ಆ ಒಂದ್ ಕಾರಣದಿಂದ ನಿಮಗೂ ಆ ಅಪವಾದ ಬಂದ್ಬಿಡ್ತು ಅಷ್ಟೇ, ಬಿಟ್ರೆ ಬೇರೆ ಏನೂ ಕಾರಣ ಇಲ್ಲ. ನಿಮ್ ಬಗ್ಗೆ ಅಭಿಮಾನನೂ ಇದೆ, ಗೌರವನೂ ಇದೆ, ಏನೇನೋ ಒಳ್ಳೇದು ಸರ್ಕಾರದಿಂದ ಮಾಡಕ್ಕಾಗತ್ತೆ. ಯಾಕಂದ್ರೆ ನೀವು ಯಾರಂತನೂ ಬಾಯಿ ತೆಗೆದು ಮಾತಾಡಲ್ಲ, ನಿಮ್ ಕೆಲ್ಸ ಆಯ್ತು, ನಿಮ್ಗೆ ಆ ಡಿಸಿಪ್ಲಿನ್ ನಾನು ನೋಡ್ತೀನಿ. ಇದು ಒಂದು ಯಾರಲ್ಲಿ ಕಲ್ತ್ವಿ ಅಂದ್ರೆ ಬಸವಣ್ಣವರು ಮಾತ್ರ. ಕಾಯಕವೇ ಕೈಲಾಸ, ಆ ಸೋಷಿಯಲ್ ರಿಫಾರ್ಮರ್ಸ್ ನೀವು ಕೂಡ ಅಂತ ಹೇಳ್ಬೋದು. ಎಲ್ಲೋ ಕಸ ಬಿದ್ದಿರತ್ತೆ, ಯಾರೋ ದುರಹಂಕಾರವಾಗಿ ಕಸ ಹಾಕಿರ್ತಾರೆ, ತನ್ನ ಮನೆ ಕಸ ತಗೊಂಬಂದ್ ಎಷ್ಟೋ ಸತಿ ಚರಂಡಿಯಲ್ಲಿ ಸುರಿದಿರ್ತಾರೆ, ಆದ್ರೂ ಕೂಡ ಅವ್ರಿಗೆ ಏನೂ ಅನ್ಸಲ್ಲ, ಬಂದು ನೀಟಾಗಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಬಟ್ ಈ ಹೆಣ್ಮಕ್ಳು ಎಲ್ಲಂದ್ರೆ ಹಿಡಿದು ಒಂದ್ ಮೇಸ್ತ್ರಿ ಇದಾರೆ ಅಥವಾ ಹೆಲ್ತ್ ಇನ್ಸ್ಪೆಕ್ಟರ್ ಇದಾರೆ ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗಿ ನಿಲ್ಸಿದ್ರೆ ಬಟ್ಟೆ ಕೂಡ ಹಾಕೊಳ್ಳಲ್ಲ, ಕಸ ತೆಗಿತಾ ಇರ್ತಾರೆ. ಇಷ್ಟು ನಾವು ನಮ್ ಕಸನೇ ನಾವು ತೆಗಿಯಲ್ಲ, ನಮ್ ಕೆಲ್ಸಗಳೇ ಎಷ್ಟೋ ಸತಿ ಮಾಡ್ಕೊಳ್ಳಲ್ಲ. ಇಡೀ ಇಡೀ ಜಗತ್ತಲ್ಲಿ ಇಡೀ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಪೌರ ಕಾರ್ಮಿಕರು ಒಬ್ಬರು ಮಾತ್ರ ಎಂತ ವಿಚಾರದಲ್ಲಿ ಎಷ್ಟು ತಾಯಿಗಿಂತ ಇನ್ನೂ ಅಕ್ಕರೆಯಿಂದ ಕೆಲಸ ಮಾಡೋದನ್ನ ನಾನು ನೋಡಿದೀನಿ. ಮಾರ್ಕೆಟ್ ಅಲ್ಲಿ, ಮಾರ್ಕೆಟ್ ಪ್ರಿಮಿಸಿಸ್ ಅಲ್ಲಿ ಗಲೀಜಾದ್ರೆ, ಬಸ್ ಸ್ಟ್ಯಾಂಡ್ ಪ್ರಿಮಿಸಿಸ್ ಅಲ್ಲಿ ಕುಡಿದು ಗಲೀಜ್ ಮಾಡಿ ಹಾಕಿದ್ರೆ, ಒಂದು ಬಟ್ಟೆ ಒಂದ್ ಬಟ್ಟೆ ಮೂಗ್ ಸುತ್ಸ್ಕೊಳ್ಳೋದು, ಕೈಗೇನೋ ಒಂದ್ ಗ್ಲೌಸ್ ಹಾಕೊಂಡು ಮಾಡೋಣ, ಇಲ್ಲ ನೀಟಾಗಿ ಕರ್ಕೊಂಡು ಹೋಗಿ ಬಿಟ್ಟತ್ರ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅಯ್ಯೋ ಅನ್ಸುತ್ತೆ ಒಂದೊಂದ್ಸತಿ, ಆದ್ರೆ ಅದನ್ನು ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿರೋದು ನೋಡಿದೀವಿ. ಈಗ ಸರ್ಕಾರ ಕಮ್ಯುನಿಟಿ ಮೊಬಿಲೈಸರ್ಸ್ ಅಂತ ಎಜುಕೇಟ್ ಮಾಡೋದಕ್ಕೆ, ಸಾರ್ವಜನಿಕರಿಗೆ ಎಜುಕೇಟ್ ಮಾಡ್ಲಿಕ್ಕೆ, ಕಸಾನ ಯಾವ ತರ ಸಪರೇಟ್ ಮಾಡ್ಬೇಕು, ವೆಟ್ ವೇಸ್ಟ್ ಡ್ರೈ ವೇಸ್ಟ್, ಮತ್ತೆ ಅದು ಪೌರ ಕಾರ್ಮಿಕರಿಗೆ ಎಷ್ಟು ಕಷ್ಟ ಆಗುತ್ತೆ ನೀವ್ ಈ ತರ ಎಲ್ಲಂದ್ರೆ ಅಲ್ಲಿ ಕಸ ಹಾಕಿದ್ರೆ ಅನ್ನುವಂತ ವಿಚಾರದ ಬಗ್ಗೆ ಮಾಹಿತಿ ಕೊರತೆ ಇರುವಂತವ್ರಿಗೆ ಎಜುಕೇಟ್ ಮಾಡೋದಕ್ಕೆ ಒಂದ್ ಇಪ್ಪತ್ತೈದು ಜನನ ಸರ್ಕಾರ ಕೆಜಿಎಫ್ಗೆನು ಥ್ರೂ ಡಿ ಸಿ ಅಪಾಯಿಂಟ್ ಮಾಡಿದ್ದಾರೆ. ಆದ್ರೂ ಇವ್ರು ಮಾಡೋ ಕೆಲಸ ಯಾರೂ ಮಾಡಕ್ಕಾಗಲ್ಲ, ಯಾರು ಮಾಡಕ್ಕಾಗಲ್ಲ. ಪ್ರತಿದಿನ ಪ್ರತಿದಿನ ಆ ಕೆಲಸ ಮಾಡ್ತಾರೆ, ಎಷ್ಟೋ ವರ್ಷಗಳ ಕಾಲ ಮಾಡ್ತಾರೆ. ಮಾಡಿ ಹೋಗೋವಾಗ ಸೊ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಹೇಳಕ್ ಮುಂಚೆ ನೀವು ನಗರನ ನಗರಕ್ಕೆ ಒಂದು ರೂಪವನ್ನ ಕೊಡ್ತಾರೆ. ಕೆಜಿಎಫ್ ಇಟ್ರೆ ಫಸ್ಟ್ ಹೇಳೋ ತರ ಕೆಜಿಎಫ್ ಇವತ್ತಿಲ್ಲ ಅಂತ ಹೇಳ್ತಾರೆ. ಇನ್ನೂ ಅದಕ್ಕೆ ಒಂದು ಅಂದ ಬರ್ಬೇಕಂದ್ರೆ ನಿಮ್ಗೆ ಶ್ರದ್ಧೆ, ಭಕ್ತಿ, ನಿಮ್ ಕೆಲ್ಸದ ಬಗ್ಗೆ ಜವಾಬ್ದಾರಿ ಇದ್ರೆ ಸಾಕು. ಈ ದಿನ ನಿಮ್ಗೆ ಒಳ್ಳೆ ದಿನ. ಈ ದಿನನ ನಾವು ಅಭಿನಂದನಾ ಕಾರ್ಯಕ್ರಮ ಮಾಡಿ ಪೌರ ಕಾರ್ಮಿಕರ ಆ ಶಿಸ್ತು, ಯಾರು ನಿಮ್ಮ ಹತ್ರ ಕೆಲಸ ಹೇಳಿಸ್ಕೊಳ್ಳಲ್ಲ, ಅವ್ರ ಕೆಲಸ ಅವ್ರು ಶಿಸ್ತಾಗಿ ಮಾಡ್ತಾರೆ, ಅವ್ರ ಜವಾಬ್ದಾರಿನ ಅವ್ರು ನಡ್ಕೋತಾರೆ, ಅವರಲ್ಲಿ ವಿಶೇಷವಾಗಿರುವಂತ ಏನೇನ್ ವಿಚಾರಗಳಿದಾವೆ ಅದನ್ನ ಹುಡುಕಿ ಅವರನ್ನ ಈ ದಿನ ವಿಶೇಷವಾಗಿ ಅಭಿನಂದಿಸೋಣ, ಗೌರವಿಸೋಣ. ಅವ್ರಿಗೂ ಒಂದಿನ ಒಂದ್ ಸಲಹೆ ಸೂಚನೆಗಳು ಏನೇನ್ ಕೊಡ್ತಾರೆ ಅದನ್ನ ತಗೊಂಡು ಏನ್ ಕಷ್ಟ ಆಗ್ತಾ ಇದೆ, ಇದೇ ಕೆಲಸ ಮಾಡ್ತೀರಾ ಅಂತ ನಿಮ್ಮನ್ನ ಯಾವಾಗ್ಲೂ ಇದೇ ಕೆಲಸದಲ್ಲೇ ಅಲ್ಲ, ಏನ್ ನಿಮಗೆ ಏನ್ ಬದಲಾವಣೆ ತನ್ನಿ ಅಂತ ನಿಮ್ ಮನ್ಸಿಗೆ ಅನ್ಸುತ್ತೆ, ನಿಮ್ಗೆ ಏನ್ ಕಷ್ಟ ಆಗ್ತಾ ಇದೆ ಅನ್ನುವಂತ ವಿಚಾರನ ವಿಚಾರವಂತಿಕೆ ಮಾಡಿ ಅದನ್ನ ಅವ್ರು ಕೇಳುವಂತ ಬದಲಾವಣೆಗಳನ್ನ ತರುವಂತದ್ದು, ಅವರಿಗೆ ಶಕ್ತಿ ತುಂಬುವಂಥದ್ದು, ಆ ಕುಟುಂಬನ ಆರೋಗ್ಯವಾಗಿರ್ಬೇಕು ಅಂದ್ರೆ ಬರುವಂತ ದಿನಗಳಲ್ಲಿ ಭವಿಷ್ಯದಲ್ಲಿ ಆ ಕುಟುಂಬನು ಇಷ್ಟೆಲ್ಲ ಕಷ್ಟ ಬಿದ್ದು ಹೋಗುವಂತವ್ರಿಗೆ ಒಂದು ಸೂರು, ಒಂದು ನೆಲೆ, ಅವ್ರದೇ ಆದ ಸ್ವಂತ ಮನೆ ಇಲ್ಲದೆ ಇರೋರ್ಗೆ ಅವರು ನೇರವಾಗಾದ್ರೂ ಅಪಾಯಿಂಟ್ ಆಗಿರ್ಲಿ, ಕಾಂಟ್ರಾಕ್ಟ್ ಮೇಲೆ ಆದ್ರೂ ಅಪಾಯಿಂಟ್ ಆಗಿರ್ಲಿ, ಅಟ್ಲೀಸ್ಟ್ ನಾವು ಸೈಟ್ ಆದ್ರೂ ಅವರಿಗೆ ಕೊಡೋ ಅಂತ ಜವಾಬ್ದಾರಿನ ನಾವು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಆಶ್ರಯ ಯೋಜನೆ ಜೊತೆ ಜೊತೆ ನಮ್ಗೆ ಇನ್ನೆಷ್ಟು ಜಾಗ ಸರ್ಕಾರದ್ದು ಸಿಗತ್ತೆ, ಅವ್ರಿಗೆ ಎಷ್ಟು ಗೌರವ ಸೂಚಿಸಕ್ಕಾಗತ್ತೆ ಪ್ರಾಮಾಣಿಕವಾಗಿ ಮಾಡೋಣ. ಇವೆಲ್ಲ ಸಂಘಟನೆಯವರ ಹೋರಾಟ ಮಾಡಿದ್ರು ಅಂತಲ್ಲ, ಹೋರಾಟ ಮಾಡಿದೀರ ಇಡೀ ರಾಜ್ಯದ ಸಮಸ್ಯೆಗಳಿಗೆ, ದೇಶದ ಸಮಸ್ಯೆಗಳಿಗೆ. ಆದ್ರೆ ವಿಶೇಷವಾಗಿ ಕೆಜಿಎಫ್ ಅಲ್ಲಿ ನಾವು ಇವರಿಗೆ ಗೌರವ ಕೊಟ್ಟಿದ್ದೀವಿ. ಏನೇನ್ ಕೆಲಸ ಮಾಡಕ್ ಅವಕಾಶ ಆಗತ್ತೆ ಪ್ರೀತಿಯಿಂದ ಗೌರವದಿಂದ ನಾವು ಅವ್ರ ಮನೆ ಬಾಗಿಲಿಗೆ ಮಾಡೋ ತರ ಮಾಡುವಂತ ಪ್ರಯತ್ನ ಮಾಡಿದೀವಿ. ಇನ್ನೂ ಏನಾದ್ರೂ ಇದ್ರೆ ಸಲಹೆ ಸೂಚನೆ ಕೊಡಿ. ಈ ದಿನ ನಿಮ್ಮ ದಿನ, ಈ ನಿಮ್ ದಿನದಲ್ಲಿ ನಾನು ನಿಮ್ಮಲ್ಲಿ ಒಬ್ಬಳಾಗಿ ಭಾಗಿಯಾಗಿದ್ದೀನಿ. ನಿಮ್ಮ ಕೆಲಸ ಪಾವಿತ್ರತೆ ಇದೆ ಅಂತ ಹೇಳ್ತೀನಿ. ನೀವೇನು ಜವಾಬ್ದಾರಿಯಿಂದ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ಅದಕ್ಕೆ ಪವಿತ್ರತೆ ಇದೆ. ಅದು ದೇವ್ರ ಕೆಲಸ ಅಂತ ಶ್ರದ್ಧೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಬಸವಣ್ಣನವರ ಒಂದು ಹಿತ ನುಡಿಗಳು, ಬಸವ.
ಮೇಡಮ್ ನೋಡಿ, ಹಿಂಗೆ ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. ಓಕೆ.